ಏನ್ ವಿಚಾರ ಒಂದು ನನಗಿನ ಮಾಡಿ ಏನ್ ಅಜೆಂಡ್ ಆಗಿ ಬಂದ್ರಿ ಮನೆ ಹಾಕಲಿ ಏನೇನೋ ಇರ್ಲಿ ಆಗಲಿ ಅದೇ ಬರ್ತೀರಿ ಅಂತ ಅಂದ್ರೆ ವೈಟಿಂಗ್ ಮಾಡಿ ಇದು ಕೂಡ ಕ್ಯಾಮ್ರಾಗಳೆಲ್ಲ ಇತ್ತು

ಈಗ ಮುಖ್ಯಮಂತ್ರಿಗಳು ಮೂರು ಬಾರಿ ನಾನೇ ಐದು ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತೀನೋ ಅಂತ ಹೇಳಿಕೆ ಕೊಟ್ಟಿದೆ ಇದು ಆಂತರಿಕವಾಗಿ ಇದ್ದಂತ ಜಗಳ ಈಗ ಬಹಿರಂಗ ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಜಗಳ ಇಲ್ಲ ಕಾಂಗ್ರೆಸ್ ಪಕ್ಷದ ವರಿಷ್ಠರು ಕೂಡ ಸ್ಪಷ್ಟಪಡಿಸಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸ್ಪಷ್ಟಪಡಿಸಿದ್ದಾರೆ ಪಕ್ಷದ ಅಧ್ಯಕ್ಷರಾಗಿ ಡಿಕೆ ಶಿವಕುಮಾರ್ ಅವರು ಮತ್ತು ಉಪಮುಖ್ಯಮಂತ್ರಿಗಳಾಗಿ ಶಿವಕುಮಾರ್ ಅವರು ಸ್ಪಷ್ಟವಾಗಿ ಸಿದ್ದರಾಮಯ್ಯನವರು ನಾಯಕತ್ವದಲ್ಲಿ ಮುಂದುವರಿದ್ದೇವೆ ಅನ್ನೋ ವಿಚಾರ ತಿಳಿಸಿದ್ದಾರೆ ಮಾಧ್ಯಮಗಳಿಗೆ ಯಾಕೆ ಗೊಂದಲಾಗಿದೆ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ ಶಿವಕುಮಾರ್ ಆತಂಕದಲ್ಲೂ ಇಲ್ಲ ಪಕ್ಷ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ಪ್ರಾಮಾಣಿಕ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಪಕ್ಷವನ್ನ ಮುನ್ನಡೆಸ್ತಾ ಇದ್ದಾರೆ ಪಕ್ಷ ಏನು ಸೂಚನೆ ಕೊಡ್ತದೆ ಆ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ ಇನ್ನು ಹೆಚ್ಚಿನ ವಿಚಾರಗಳು ಏನೂ ಇಲ್ಲ ಸದ್ಯಕ್ಕೆ ಮುಖ್ಯಮಂತ್ರಿ ಮುಂದೆ ಖಾಲಿ ಇಲ್ಲ ಯಾತಕ್ಕೆ ಈ ವಿಚಾರ ಪದೇ ಪದೇ ಮುಂದೆ ಬರ್ತಾ ಇದೆ ಅನ್ನೋದು ತಾವು ಸಂಬಂಧಪಟ್ಟವನ್ನ ಕೇಳ ಸಿದ್ದರಾಮಯ್ಯ ಅವರು ಕೊನೆ ಚುನಾವಣೆ ಅಂತ ಹೇಳಿದ್ರು ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ನನ್ನೇ ನಾಯಕತ್ವ ಅಂತ ಹೇಳ್ತಾರೆ ಉಳಿದವರ ಪರಿಸ್ಥಿತಿ ಹೇಗೆ ಅಂತ ಯوروبಾಯ ವೀರนายಕ ರಾಜಕಾರಣದಲ್ಲಿ ನಿವೃತ್ತي ಇಲ್ಲ ರಾಜಕೀಯ ಇಚ್ಛಾ ಶಕ್ತಿ ಇರುತ್ತೆ ಸೋ ಹಾಗಾಗಿ ಮುಖ್ಯಮಂತ್ರಿಗಳು ಅಚ್ಚಾ ಶಕ್ತಿ ಇದೆ ಹಾಗಾಗಿ ಅವರು ಕೆಲವು ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಂಡಿದ್ದಾರೆ ತೈದ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಐತಾ काही ಇಲ್ಲ ಅಂತ ಅದರದಲ್ಲಿ ಮುಖ್ಯಮಂತ್ರಿಗಳು ಯಾಕೆ ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳುವಂತ ಪರಿಸ್ಥಿತಿ ನಿರ್ಮಾಣ ಗೊತ್ತಿಲ್ಲ ಹಾಕಿದ್ದೆ ಬಹಳ ಸಣ್ಣ ಒಂದು ಆ ವಿಚಾರದಲ್ಲಿ ಮಾತನಾಡ್ತಿದ್ದೆ ಸರ್ ಜೊತೆ ಮುಖ್ಯಮಂತ್ರಿಗಳು ಇನ್ನೊಂದು ಮಾತು ಹೇಳಿದ್ರು ಸಾಕಷ್ಟು ಚರ್ಚಿತ ಆಗಿರುವಂತೆ ಸರ್ ಕೆ ಶಿವಕುಮಾರ್ ಅವರಿಗೆ ಹೆಚ್ಚಿನ ಶಾಸಕರ ಬೆಂಬಲ ಇಲ್ಲ ಅನ್ನುವಂತ ಮಾತನಾಡಿ ಮುಖ್ಯಮಂತ್ರಿಗಳೇ ಯಾಕೆ ಆ ಮಾತನಾಡುತ್ತೆ ಬರುತ್ತೆ ಡಿ ಶಿವಕುಮಾರ್ ಅವರು ಪಕ್ಷದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಾರೆ ಯಾವುದೇ ಶಾಸಕರ ಬೆಂಬಲವನ್ನ ಪಡೆದುಕೊಳ್ಳುವಂತದ್ದಾಗಲಿ ಕೇಳುವಂತದ್ದಾಗಲಿ ಸಮಯ ಅಲ್ಲ ಈಗಾಗಲೇ ಮುಖ್ಯಮಂತ್ರಿ ಹುದ್ದೆ ಸಿದ್ದರಾಮಯ್ಯನವರು ವಹಿಸಿಕೊಂಡು ಎರಡು ವರ್ಷ ಆಗಿದೆ ಕೆಲಸ ಮಾಡ್ತಾ ಇದ್ದಾರೆ ಸೊ ಅವರು ಮುಂದುವರಿತಾ ಇರುವಂತಹ ಸಂದರ್ಭದಲ್ಲಿ ಇದು ಯಾಕೆ ಚರ್ಚೆ ಮಾಡ್ತಾ ಇದ್ದಾರೆ ಯಾಕೆ ಈ ವಿಚಾರಗಳು ಚರ್ಚೆಗೆ ಇದೆ ಅನ್ನೋದು ನಮಗೂ ಗೊತ್ತಿಲ್ಲ ನೀವು ಮಾತನಾಡಿದವ್ರನ್ನೇ ಕೇಳಬೇಕು ಮುಖ್ಯಮಂತ್ರಿಗಳೇ ಕೇಳಬೇಕು ಅಲ್ಲ ಅವ್ರನ್ನೇ ಕೇಳಬೇಕು ನೀವು ಮುಖ್ಯಮಂತ್ರಿಗಳನ್ನೇ ಕೇಳಬೇಕು ಯಾಕೆ ಈ ವಿಚಾರ ಹೇಳಿದ್ರಿ ಅಂತೇಳಿ ಇಲ್ಲಿ ಬಲಾಬಲ ಪ್ರದರ್ಶನ ಮಾಡುವಂತಹ ವ್ಯಕ್ತಿತ್ವ ಶಿವಕುಮಾರ್ದಿಲ್ಲ ಶಿವಕುಮಾರ ಪಕ್ಷದ ಕಾಂಗ್ರೆಸ್ ಪಕ್ಷದ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತರು ಪಕ್ಷದ ವರಿಷ್ಠರ ನಾಯಕತ್ವದಕ್ಕೆ ಗೌರವ ಕೊಡ್ತಕ್ಕಂಥ ಒಂದು ವ್ಯಕ್ತಿತ್ವವನ್ನು ಇಟ್ಕೊಂಡಿರ್ತಕ್ಕಂಥ ಪಕ್ಷದ ಕೆಳಗಡೆ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಅವರು ಬೇರೆಯವರಿಗೆ ಮಾರ್ಗದರ್ಶಕರಾಗಿ ಕೆಲಸ ಮಾಡಬೇಕಾದಂಥವ್ರು ಆ ನಿಟ್ಟಿನಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಅವರು ನಂಬುವಂತ ಅವರು ಆರಾಧಿಸುವಂತ ಗುರುಗಳೇ ಹೇಳ್ತಾರೆ ಈ ಟರ್ಮ್ನಲ್ಲೇ ಮುಖ್ಯಮಂತ್ರಿ ಆಗ್ತಾರೆ ಅಂತ ನನಗೆ ಅದು ಗೊತ್ತಿಲ್ಲ ಭವಿಷ್ಯ ಎಲ್ರಿಗೂ ಒಬ್ಬೊಬ್ಗೂ ಒಬ್ಬೊಬ್ರು ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಇರ್ತದೆ ಸೊ ಅವರವ್ರ ಅನುಯಾಯಿಗಳು ಅವರ ಕ್ಷೇತ್ರದಲ್ಲಿರ್ಬೋದು ಅವ್ರ ಜಿಲ್ಲೆಯಲ್ಲಿರ್ಬೋದು ಅವ್ರ ರಾಜ್ಯದಲ್ಲಿರ್ಬೋದು ಅವರ ಜನಾಂಗದಲ್ಲಿರ್ಬೋದು ಅವರ ಹಿತ ಕಾಪಾಡಿಕ್ಕೋಸ್ಕರ ಅವರವರು ನಮ್ಮವರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸತಕ್ಕಂಥದ್ದು ಸಹಜ ಪ್ರವೃತ್ತಿ ಅದು ಇವತ್ತಿನ ಕಾಲದಿಂದ ಅಲ್ಲ ಪ್ರತಿಯೊಂದು ಅವಧಿನಲ್ಲೂ ಕೂಡ ನಮ್ಮವರು ಯಾರನ್ನ ಮುಖ್ಯಮಂತ್ರಿ ಆಗಲಿ ಅಂತಕ್ಕಂಥ ಆಶಯಗಳನ್ನು ವ್ಯಕ್ತಪಡಿಸ್ತಕ್ಕಂಥದ್ದು ಹಿಂದಿಂದನೂ ಮಾತನಾಡಿಕೊಂಡು ಬಂದಿದೆ ಆದ್ರೂ ರಾಜಕಾರಣದಲ್ಲಿ ಸರ್ವೇ ಸಾಮಾನ್ಯ ಯಾರು ರಾಜಕಾರಣದಲ್ಲಿ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಸೊ ಹಾಗಾಗಿ ಕೆಲವರು ಅವರವರ ಅಭಿಪ್ರಾಯ ಪಡಿಸೋದನ್ನ ನಾವು ಅಂತ ಹೇಳಲಿಕ್ಕೆ ಆಗಬೇಕು ಇದೇನೇಳಿ ಸರ್ ಇಲ್ಲಿ ವಿಚಾರಣೆ ಎಲ್ಲ ನೀವು ಹೇಳಿದ ವಿಚಾರಣೆಗೆ ಹೋಗಿ ಬಂದ್ರೆ ಗೊತ್ತಾಗುತ್ತೆ ಏನ್ ಇಂಟೆನ್ಷನ್ ಪೊಲಿಟಿಕಲ್ ಇದೆಯಾ ಇಲ್ಲ ಏನೋ ಅನುಭವ ಹೊಂದಿದೆ ಸರ್ ಇದು ಪೊಲಿಟಿಕಲಿ ಮೋಟಿವೇಟೆಡ್ ಅಥವಾ ಏನಾದ್ರು ಬೇರೆ ಕಾರಣಗಳು ಗೊತ್ತಾಗ್ತಾ ಇದೆ ನಿಮಗೆ ನನಗೆ ಕಾರಣಗಳೇನು ಗೊತ್ತಿಲ್ಲ ನನಗೆ ಕೇಳಿರುವಂತಹ ವಿಚಾರಗಳನ್ನ ತಿಳಿಸಿದ್ದೇನೆ ಅವರು ಇನ್ನೇನಾದ ವಿಚಾರಣೆ ಕರೆದಾಗ ಬರಬೇಕು ಅಂತ ತಿಳಿಸಿದ್ದಾರೆ ಸೊ ನಾನು ಒಬ್ಬ ಪ್ರಜೆಯಾಗಿ ಸಮಾಜದಲ್ಲಿ ಮತ್ತು ಕಾನೂನಿನ ಚೌಕಟ್ಟಿನಲ್ಲಿ ನಡೆಯುವಂತವನಾಗಿತ್ತು ಯಾವುದೇ ವಿಚಾರಣೆ ಬರೋದು ಕೂಡ ಹೋಗಿ ಎದುರಿಸಲಿಕ್ಕೆ ಸಿದ್ಧ ಸಹಕಾರ ಸಿದ್ಧ ಸಿದ್ಧಾಗಿ ಥ್ಯಾಂಕ್ ಯು ಭಾಗ ಒಂದು ಮಾತು ಹೇಳಿದ್ದಾರೆ ಎಪ್ಪತ್ತೈದನೇ ವರ್ಷಕ್ಕೆ ನಿವೃತ್ತಿ ತಗೋಬೇಕು ಅದು ಮೋದಿ ಗುರಿಯಾಗಿಸಿ ಆಗಿರ್ತಕ್ಕಂಥ ಮಾತು ಅಂತ ಬಹಳ ಚರ್ಚೆ ಒಳಪಡ್ತಾ ಇದೆ ಈ ಸೆಪ್ಟೆಂಬರ್ಗೆ ಎಪ್ಪತ್ತೈದು ವರ್ಷ ಇದೆ ರಿಟೈರ್ಮೆಂಟ್ ಅಂತ ಕೇಂದ್ರದಲ್ಲಿ ಏನಾದರೂ ಒಂದು ದೊಡ್ಡ ಬದಲಾವಣೆಯಲ್ಲಿ ನೋಡ್ತಾ ಇದ್ದಾರೆ ಸರ್ ಆ ಥರದ್ದು ಏನಾದ್ರು ನಾನು ಆಗ್ಲೇ ಯಾವುದಕ್ಕೂ ರಾಜಕಾರಣದಲ್ಲಿ ನಿವೃತ್ತಿ ಇಲ್ಲ ರಾಜಕಾರಣದಲ್ಲಿ ನಿವೃತ್ತಿ ಇಲ್ಲ ಇಚ್ಛಾಶಕ್ತಿ ಜೊತೆಗೆ ಅವರವ್ರು ಹಾಕೊಂಡಿರ್ತಕ್ಕಂಥ ಲಕ್ಷ್ಮಣ ರೇಖೆಗಳು ಅವರೇ ಹಾಕೊಂಡಿರ್ತಕ್ಕಂಥ ಲಕ್ಷ್ಮಣ ರೇಖೆಗಳನ್ನು ದಾಟೋದು ಹೇಗೆ ಅನ್ನೋದು ಕೂಡ ಬಹಳ ಮುಖ್ಯ ಆಗ್ತದೆ ಸೊ ಅವರು ಇನ್ನೊಬ್ಬರಿಗೆ ಮಾರ್ಗದರ್ಶಕರಾಗಿರ್ಬೇಕು ಯಾವೇ ಒಬ್ರು ನಾಯಕರಾದಂಥವರು ನಾಯಕತ್ವವನ್ನು ವಹಿಸಿಕೊಂಡಂಥವರು ಮತ್ತೊಬ್ಬರಿಗೆ ಮಾರ್ಗದರ್ಶಕರಾಗಿರಬೇಕು ಅಂತ ಅಂದಾಗ ಅವರು ಶಾಶ್ವತವಾಗಿ ಉಳಿತಾರೆ இது மோடி அவ்வளோதா நம்ம ராஜ நாயக்க நீங்க கேதுவ